ಕೇಳ್ರಮ್ಮೋ ಕೇಳಿ, ಕೇಳ್ರಪ್ಪೋ ಕೇಳಿ, ಇವತ್ತಿನ ದಿನಕ ಮಂಗಳವಾರ ಗಂಗಮ್ಮನ ಜಾತ್ರೆ ಐತೆ. ಸರ್ವರು ಕಲ್ತಾರ್ತಿಗಳು ತೀರ್ಥಾರ್ಥಿಗಳು ಮಾಡ್ಬೇಕಮ್ಮೋ.
ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಗ್ರಾಮದೇವತೆ ಗಂಗಾತಾಯಿ ದೇವಿಯ 55ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಂಗಳವಾರ ಜಾತ್ರಾ ಕಮಿಟಿ, ಗಂಗಾಮತಸ್ಥರ ಸಂಘ ಹಾಗೂ ಅನ್ನದಾನ ಕಮಿಟಿಯ ಸಹಯೋಗದಲ್ಲಿ ಪಟ್ಟಣದಲ್ಲಿ ಸಾಟಿಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪುರಸಭೆ ಅಧ್ಯಕ್ಷೆ ಭವ್ಯಾಮಹೇಶ್ ಅವರು ಸಾಟಿಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಹಾತ್ಮಾಂಜನೇಯ, ವಿ ರಾಮಾಂಜನೇಯ ಅವರಿಂದ ಭಜನಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಗ್ರಾಮದ ಹಿರಿಯರು, ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಸಾಂಪ್ರದಾಯಿಕ ಸಾಟಿಡುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಗಂಗಾತಾಯಿ ದೇವಾಲಯದಲ್ಲಿ ವಿಶೇಷ ಹೂವಿನ ಅಲಂಕಾರದೊಂದಿಗೆ ಪೂಜೆ ನೆರವೇರಿಸಿದ ನಂತರ ಸಾಟಿಡುವ ಕಾರ್ಯಕ್ರಮಕ್ಕೆ ಆರಂಭ ನೀಡಲಾಯಿತು. ನಾಗರಾಜ್, ರುದ್ರಮೂರ್ತಿ, ಕೆಎಂ ಮಹೇಶ್, ಸಂಪತ್ ಕುಮಾರ್, ಅನ್ನಪೂರ್ಣಮ್ಮ, ಪುರಸಭೆ ಸದಸ್ಯರಾದ ಎಂ ಕೇಶವಪ್ಪ, ಎಂ ನಾರಾಯಣಸ್ವಾಮಿ, ಕವಿತಾ ಮುನಿಯಾಂಜಿನಪ್ಪ, ಮುಖಂಡರಾದ ನಾರಾಯಣಸ್ವಾಮಿ, ಕೆ ಮುನಿರಾಜು, ವಕೀಲ ವೆಂಕಟಗಿರಿಯಪ್ಪ, ಚನ್ನಕೃಷ್ಣಪ್ಪ, ಅನಂತ್ ಸೇರಿದಂತೆ ವಿವಿಧ ಸಮುದಾಯಗಳ ಮುಖಂಡರುಗಳು ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPMNEWS, Vijayapura.
ಈ 55ನೇ ಗಂಗಮ್ಮ ಜಾತ್ರೆಯ ಸಾಟಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲ ವರ್ಷದಂತೆ ಈ ವರ್ಷ ವಿಜೃಂಭವಾಗಿ ನಡೀಲಿ. ಎಲ್ಲ ನಾಡಿನ ಜನತೆಗೆ ಆಯುಸ್ಸು ಆರೋಗ್ಯ ಕೊಡಲಿ ದೇವರು. ಎಲ್ಲ ಹೆಣ್ಮಕ್ಳು ಯಾರ್ಯಾರು ತಾಯಿ ಮನೆಗೆ ಬಂದಿದ್ದಾರೆ ಅವರೆಲ್ಲ ಹಬ್ಬ ಇಲ್ಲೇ ಇದ್ದು ಹಬ್ಬನ ಮುಗಿಸ್ಕೊಂಡು ಹೋಗ್ಬೇಕನ್ನೋದು. ಈ ಊರು ಏನೇನು ಪುರಸಭೆಯಿಂದ ಏನೇನು ಕಾರ್ಯಕ್ರಮ ಆಗಬೇಕೆಲ್ಲ ಮಾಡಿಕೊಡೋದು ನಮ್ಮ ಕರ್ತವ್ಯ ಆಗಿದೆ. ಇನ್ನಷ್ಟು ಒಳ್ಳೇದಾಗಲಿ ಊರಿನ ನಾಡಿನ ಜನತೆಗೆ. ಎಲ್ಲ ಹಿರಿಯರಿದ್ದಾರೆ, ಅವರು ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಈ ವರ್ಷ ಇನ್ನಷ್ಟು ಚೆನ್ನಾಗಾಗಲಿ ಅಂತ ಹೇಳ್ತಾ ಇದ್ದೀನಿ.
ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಭವ್ಯ ಮತ್ತು ಮಧು ಅವರು ಆಗಮಿಸಿದ್ದಾರೆ. ಊರಿನ ಜನ ಎಲ್ಲ ದೀಪಾರತಿ ಮಾಡಿ, ಎಲ್ಲ ನಾಗರಿಕರು ಎಲ್ಲ ಬೆಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ, ಎಲ್ಲರೂ ಒಳ್ಳೇದು ಮಾಡಲಿ ಅಂತ ಗಂಗಾದೇವಿ.
ವಿಶೇಷವಾಗಿ ಈ ಗಂಗಾತಾಯಿ ಅಮ್ಮನವರ 55ನೇ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಊರಿನ ಪ್ರಮುಖ ಬೀದಿಗಳಲ್ಲಿ ಸಾಟಿಡುವಂತಹ ಕಾರ್ಯಕ್ರಮ ನೆರವೇರಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಗುರು ಹಿರಿಯರು, ಬಂಧು ಮಿತ್ರರು ನಮ್ಮ ಕುಲಬಾಂಧವರು ಎಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದೇ ರೀತಿ ಪ್ರತಿನಿತ್ಯ ಕಾರ್ಯಕ್ರಮಗಳು ಇಂದಿನಿಂದ ಶುರುವಾಗಿ 21ನೇ ತಾರೀಕು ತನಕ ನಡೆಯುತ್ತದೆ. ಎಲ್ಲರೂ ದಯವಿಟ್ಟು ಆಗಮಿಸಿ. 21ನೇ ತಾರೀಕು ಅನ್ನ ಸಂತರ್ಪಣೆ ಇರುತ್ತೆ. ವಿಶೇಷವಾಗಿ ಈ ಸರಿ 5,000 ಜನಕ್ಕೆ ಹೋಳಿಗೆ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿರುತ್ತದೆ. ಎಲ್ಲರೂ ಸರ್ವರು ಆಗಮಿಸಿ ಆ ತಾಯಿ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರುತ್ತೇವೆ.